ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಅಂದ್ರೆ ಚಂದ್ರಗ್ರಹಣದ ವಿಚಾರ. ಬಹುತೇಕರು ಗ್ರಹಣ ಅಂದ್ರೆ ಆತಂಕ ಪಡ್ತಾರೆ. ಇನ್ನೂ ಕೆಲವರು ಗ್ರಹಣದ ಸಮಯದಲ್ಲಿ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಇದ್ರ ಬಗ್ಗೆ ಚರ್ಚೆಗಳನ್ನ ಮಾಡ್ತಿದ್ದಾರೆ. ವರ್ಷದ ಕೊನೆಯ ಖಗ್ರಾಸ ಚಂದ್ರಗ್ರಹಣಕ್ಕೆ ಈಗ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಧರ್ಮಸ್ಥಳ ಆಡಳಿತ ಮಂಡಳಿ ಭಕ್ತರಿಗೇನೋ ಸೂಚನೆ ಕೊಟ್ಟಿದೆ ಅಂತೆ. ಅಲ್ಲೂ ಕೂಡ ಶ್ರೀ ಮಂಜುನಾಥನ ದರ್ಶನ ಪಡೆದುಕೊಳ್ಳೋದಕ್ಕೆ ರಾತ್ರಿ ಎಂಟು ಗಂಟೆ ತನಕ ಮಾತ್ರ ಅವಕಾಶ ಇರುತ್ತೆ. ವರ್ಷದ ಕೊನೆಯ ಖಗ್ರಾಸ ಚಂದ್ರಗ್ರಹಣಕ್ಕೆ ಕೌಂಟ್ ಡೌನ್ ಶುರುವಾಗಿರೋದ್ರಿಂದ ಯಾವ್ಯಾವ ದೇವಸ್ಥಾನಗಳಲ್ಲಿ ಯಾವ ರೀತಿಯ ಪ್ರಿಪ್ರೇಷನ್ಗಳಾಗ್ತಾ ಇದೆ ಅಂತ. ರಕ್ತ ಬಣ್ಣವಾಗೋ ಚಂದಿರ ಮನುಕುಲಕ್ಕೆ ಇದರಿಂದ ಗಂಡಾಂತರ ಇದೆಯಾ ಅನ್ನೋದು ಬಹುತೇಕರ ಆತಂಕ. ಸೊ ಆತಂಕ ಪಡಬೇಡಿ, ಭಯ ಪಡಬೇಡಿ. ಆದ್ರೆ ಚಂದ್ರಗ್ರಹಣದ ಸಂದರ್ಭದಲ್ಲಿ ಏನ್ ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಜ್ಯೋತಿಷಿಗಳು ಒಂದಷ್ಟು ನಿಯಮಗಳನ್ನ ಕೂಡ ಹೇಳ್ತಿದ್ದಾರೆ. ಆ ರೀತಿ ಪಾಲನೆ ಮಾಡಿದ್ರೆ ಸಾಕು. ಚಂದ್ರಗ್ರಹಣದ ಅಂತ್ಯಕಾಲ ಆದ ಬಳಿಕ ಶುದ್ಧೀಕರಣ ಮಾಡ್ಕೊಂಡ್ರೆ ಸಾಕು, ಮನೆ ಇರಬಹುದು ಅಥವಾ ಎಲ್ಲಾ ವಿಚಾರಗಳಲ್ಲೂ ಕೂಡ. ಸೊ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ ಅಂತ ಜ್ಯೋತಿಷಿಗಳು ಹೇಳ್ತಾ ಇದ್ರೆ, ಈ ಕಡೆ ವಿಜ್ಞಾನಿಗಳ ವರ್ಷನ್ನೇ ಬೇರೆ. ಜಸ್ಟ್ ಕತ್ತಲು ಬೆಳಕಿನ ಆಟ, ಅದರಲ್ಲಿ ನೀವು ಯಾವುದೇ ರೀತಿಯ ಭಯ ಆತಂಕ ಪಡಬೇಡಿ. ಪ್ರಮುಖವಾಗಿ ಪಾಲನೆ ಮಾಡ್ಲೇಬೇಕು, ನೀವು ಊಟ ಮಾಡ್ಲೇಬಾರ್ದು, ಆ ಸಂದರ್ಭದಲ್ಲಿ ಉಪವಾಸ ಇರಬೇಕು, ದೇವರ ದರ್ಶನ ಪಡೆದುಕೊಳ್ಬಾರ್ದು, ಹಾಗೆ ಹೀಗೆ ಅಂತ ಅಲ್ಲ. ಜಸ್ಟ್ ಪ್ರಾಕೃತಿಕವಾಗಿ ಸಂಭವಿಸುವ ಒಂದಷ್ಟು ಬದಲಾವಣೆಗಳಿಗೆ ನಾವು ನೀವು ಸಾಕ್ಷಿ ಆಗ್ತೀವಿ ಬಿಟ್ರೆ ಇದರಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಮನುಕುಲಕ್ಕಾಗ್ಲಿ ಅಥವಾ ಸಮಾಜಕ್ಕಾಗ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ದಯವಿಟ್ಟು ಆ ಮೂಢನಂಬಿಕೆಯಿಂದ ಆಚೆ ಬನ್ನಿ ಅಂತ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಬಟ್ ಸಹಜವಾಗಿ ಸಾರ್ವಜನಿಕರು ಕೆಲವರು ಜ್ಯೋತಿಷಿಗಳನ್ನ ನಂಬ್ತಾರೆ, ಇನ್ನು ಕೆಲವರು ಸೈನ್ಸ್ ಅನ್ನ ನಂಬ್ತಾರೆ. ಹಾಗಾಗಿ ಕೆಲವರು ಪಾಲನೆ ಮಾಡಬಹುದು, ಕೆಲವರು ಪಾಲನೆ ಮಾಡಲೇ ಇರಬಹುದು. ಆದ್ರೆ ಇವತ್ತು ನೀವೇನಾದ್ರೂ ದೇವಸ್ಥಾನಕ್ಕೆ ಹೋಗ್ತೀರಿ, ದೇವರ ದರ್ಶನ ಪಡೆದುಕೊಳ್ತೀರಿ ಅಥವಾ ಎಲ್ಲಾದ್ರೂ ಹೋಗ್ತೀರಿ ಅಂತ ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿನ ಕೂಡ ಗ್ಯಾರಂಟಿ ನ್ಯೂಸ್ ನಿಮ್ಮ ಮುಂದೆ ಇಡ್ತಾ ಇದೆ. ಯಾವ್ಯಾವ ದೇವಸ್ಥಾನಗಳಲ್ಲಿ ಯಾವ ರೀತಿಯ ಸಮಯ ಬದಲಾವಣೆ ಆಗಿದೆ, ಎಷ್ಟೊತ್ತಿಗೆ ಹೋದ್ರೆ ನಿಮ್ಗೆ ದೇವರ ದರ್ಶನಕ್ಕೆ ಅವಕಾಶ ಇರುತ್ತೆ, ಯಾವ ರೀತಿ ವಿಶೇಷ ಪೂಜೆ ಪುನಸ್ಕಾರಗಳು ಇರುತ್ತೆ, ಆ ಕುರಿತ ಒಂದಷ್ಟು ಮಾಹಿತಿಯನ್ನ ಗ್ಯಾರಂಟಿ ನ್ಯೂಸ್ ಜನರಿಗೆ ತಲುಪಿಸುವ ಕೆಲಸವನ್ನ ಕೂಡ ಮಾಡ್ತಾ ಇದೆ. If suppose ನೀವು ಗ್ರಹಣದ ಸಮಯದಲ್ಲಿ ಒಂದಷ್ಟು ನಿಯಮಗಳನ್ನ ಪಾಲನೆ ಮಾಡ್ತೀರಿ ಅಂದ್ರೆ ಏನ್ ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಖ್ಯಾತ ಜ್ಯೋತಿಷಿಗಳು ಕೊಟ್ಟಿರುವಂತಹ ಮಾಹಿತಿ ಆಧಾರದ ಮೇಲೆ ಒಂದಷ್ಟು ನಿಯಮಗಳನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಇದೀವಿ. ಈ ರೀತಿ ನಿಯಮಗಳನ್ನ ಗ್ರಹಣದ ಸಂದರ್ಭದಲ್ಲಿ ನೀವು ಪಾಲನೆ ಮಾಡಬಹುದು.
ಸೊ ಇನ್ನು ಕೆಲವರು ಸೈನ್ಸ್ ನಂಬ್ತೀರಿ ಅಂದ್ರೆ ಈ ನಿಯಮಗಳನ್ನ ಪಾಲನೆ ಮಾಡೋ ಹಾಗಿಲ್ಲ. ಚಂದ್ರಗ್ರಹಣ ಗೋಚಾರ ಆದಾಗ ಕೆಲವರು ಅದನ್ನ ಬಹಳ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾರೆ, ಯಾವ ರೀತಿ ಈ ಪ್ರಕ್ರಿಯೆಗಳೆಲ್ಲ ಸಾಗುತ್ತೆ ಅಂತ. ಸೊ ಆ ರೀತಿ ನೋಡೋದಕ್ಕೂ ಕೂಡ ಬಹಳ ಜನ ಕಾತ್ರದಿಂದ ಕಾಯ್ತಿದ್ದೀರಿ. ಸಹಜವಾಗಿ ಜ್ಯೋತಿಷಿಗಳ ಪ್ರಕಾರ ನೋಡಿ, ಗ್ರಹಣದ ಸಂದರ್ಭದಲ್ಲಿ ಧ್ಯಾನ ಭಜನೆ ಮಾಡಬೇಕು, ಊಟ ಮಾಡಬಾರ್ದು ಮಾಡಬಾರ್ದು, ಉಪವಾಸ ಇರಬೇಕು, ಚಂದ್ರದೇವನ ಮಂತ್ರ, ಮಹಾಮೃತ್ಯುಂಜಯ ಮಂತ್ರ ಈ ರೀತಿ ಪಠನೆ ಮಾಡಬೇಕು ಅಂತ ಜ್ಯೋತಿಷಿಗಳು ಹೇಳ್ತಿದ್ದಾರೆ. ಸೊ ಚಂದ್ರಗ್ರಹಣದ ಮೊದಲು ಮತ್ತು ನಂತರ ಸ್ನಾನ ಮಾಡಬೇಕು, ಅಂದ್ರೆ ಶುದ್ಧೀಕರಣ ಆಗ್ಲೇ ಹೇಳದ್ನಲ್ಲ ನಾನು. ಸೂತಕದ ಕಾಲದ ನಂತರ ಮನೆಯನ್ನ ಗಂಗಾಜಲದಿಂದ ಶುದ್ಧೀಕರಣ ಮಾಡಬೇಕು ಅಂತ ಖ್ಯಾತ ಜ್ಯೋತಿಷಿಗಳು ಈ ರೀತಿ ನಿಯಮಗಳನ್ನ ಹೇಳ್ತಿದ್ದಾರೆ. ಯಾವ್ಯಾವ ದೇವಸ್ಥಾನಗಳಲ್ಲಿ ಯಾವ ರೀತಿಯ ಸಮಯ ಬದಲಾವಣೆಯಾಗಿದೆ, ಸಿದ್ಧತೆಗಳಾಗಿದೆ ಗ್ರಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಇಬ್ಬರು ಪ್ರತಿನಿಧಿಗಳು ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಧರ್ಮಸ್ಥಳದಿಂದ ನೇರವಾಗಿ ಆದಿತ್ಯ ರಾವ್ ಇದ್ದಾರೆ. ಬೆಂಗಳೂರಿನ ಬನಶಂಕರಿ ದೇವಸ್ಥಾನದಿಂದ ಶಮಿ ಶೆಟ್ಟಿ ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮೊದಲನೇದಾಗಿ ಧರ್ಮಸ್ಥಳದ ಕಡೆಗೆ ಹೋಗ್ಬಿಡೋಣ. ಆದಿತ್ಯ ರಾವ್, ಬಹಳ ಕುತೂಹಲಕ್ಕೆ ಕಾರಣ ಆಗಿರುವಂತಹ ಕ್ಷೇತ್ರ ಅಂದ್ರೆ ಅದು ಧರ್ಮಸ್ಥಳ. ಬಟ್ ಇವತ್ತು ಗ್ರಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವರ ದರ್ಶನ ಪಡೆಯೋದಕ್ಕೆ ಎಷ್ಟೋ ತನಕ ಅವಕಾಶ ಇರುತ್ತೆ, ನಾವು ಎಷ್ಟೊತ್ತಿಗೆ ಹೋಗ್ಬೇಕು, ಭಕ್ತಾದಿಗಳಲ್ಲಿ ಒಂದಷ್ಟು ಗೊಂದಲ ಅಂತೂ ಇದ್ದೇ ಇದೆ, ಅದ್ರ ಬಗ್ಗೆ ಒಂದಷ್ಟು ಕ್ಲಾರಿಟಿಯನ್ನ ಕೊಡೋದಾದ್ರೆ.
ಖಂಡಿತವಾಗಿ ಶ್ರುತಿ, ಈಗಾಗಲೇ ಏನು ಖಗ್ರಾಸ ಚಂದ್ರಗ್ರಹಣ ಇವತ್ತು ನಡೀಲಿಕ್ಕಿದೆ. ಅಂದ್ರೆ ಸರಿಸುಮಾರು ಆ ರಾತ್ರಿ ವೇಳೆಗಳಿಗೆ ಚಂದ್ರಗ್ರಹಣ ನಡೀತಿರುವಂತದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ದೇವಸ್ಥಾನಗಳಲ್ಲಿ ಒಂದು ದೇವಸ್ಥಾನದ ದರ್ಶನ ಮಾಡುವಂತಹ ಬದಲಾವಣೆಗಳು ಕೂಡ ಇವತ್ತು ಕಾಣಬಹುದು. ನಾವಿರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಕ್ಷೇತ್ರವಾದಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಸನ್ನಿಧಾನದ ಮುಂಭಾಗದಲ್ಲಿ ಇನ್ನೂ ಕೂಡ ಇವತ್ತು ಸಾಕಷ್ಟು ಬದಲಾವಣೆಗಳು ಕೂಡ ಇರುವಂತದ್ದು. ಆದ್ರೆ ಎಲ್ಲ ಬದಲಾವಣೆಗಳು ಇರುವಂತದ್ದು ಸಂಜೆಯ ಮೇಲೆ, ಅಂದ್ರೆ ಚಂದ್ರಗ್ರಹಣ ರಾತ್ರಿ ನಡೆಯುವ ಕಾರಣವಾಗಿ ಯಾವುದೇ ಬೆಳಿಗ್ಗೆ ಬದಲಾವಣೆಗಳಿಲ್ಲ, ದೇವಸ್ಥಾನದ ದರ್ಶನಕ್ಕೆ ಯಾವುದೇ ತೊಂದರೆಗಳಿಲ್ಲ. ಅಂದ್ರೆ ಬೆಳಗ್ಗಿನ ಸಮಯದಲ್ಲಿ ಆ ಸಂಜೆಯವರೆಗೆ ಯಾವುದೇ ದೇವಸ್ಥಾನದ ದರ್ಶನಕ್ಕೆ ತೊಂದರೆ ಇಲ್ಲ, ನಿರಂತರವಾಗಿ ದರ್ಶನವನ್ನು ಕೂಡ ಮಾಡಬಹುದು ಮತ್ತೆ ಯಾವುದೇ ಸಮಯ ಕೂಡ ಬದಲಾವಣೆ ಆಗಲ್ಲ ಅಂತ ಹೇಳುವಂತದ್ದು ಆಡಳಿತ ಮಂಡಳಿ ಈಗಾಗಲೇ ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಈ ನೆಲೆಯಲ್ಲಿ ಇವತ್ತು ಚಂದ್ರಗ್ರಹಣದ ಕಾರಣ ಮತ್ತು ಮತ್ತೊಂದೆಡೆ ಇವತ್ತು ಆದಿತ್ಯವಾರದ ಕಾರಣ, ಅಂದ್ರೆ ಭಾನುವಾರದ ಕಾರಣ ಸಹ ಸಹಸ್ರಾರು ಸಂಖ್ಯೆಯಲ್ಲಿ ಧರ್ಮಸ್ಥಳ ಕ್ಷೇತ್ರಕ್ಕೆ ರಾಜ್ಯದ ನಾನಾ ಭಾಗಗಳಿಂದ ಭಕ್ತರು ಕೂಡ ಆಗಮಿಸ್ತಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಭಕ್ತರ ಸಂಖ್ಯೆ ವಿರಳವಾಗಿರುವಂತ, ಅಂದ್ರೆ ಚಂದ್ರಗ್ರಹಣದ ಕಾರಣ ಸ್ವಲ್ಪ ಮಟ್ಟಿಗೆ ಭಕ್ತರ ಸಂಖ್ಯೆ ಕಡಿಮೆ ಇದೆ. ಆ ನಿಟ್ಟಿನಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಬದಲಾವಣೆ ಆಗಲ್ಲ. ಆದ್ರೆ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಕೂಡ ನಡೀಲಿಕ್ಕೆ ಇರುವಂತದ್ದು ಗ್ರಹಣ ಕಾಲದಲ್ಲಿ. ಜೊತೆಗೆ ನಿರಂತರವಾಗಿ ದೇವರ ದರ್ಶನಕ್ಕೆ ಯಾವುದೇ ಮೊಡಕು ಕೂಡ, ಅಂದ್ರೆ ಯಾವುದೇ ಸಮಸ್ಯೆಗಳಿಲ್ಲ. ಬೆಳಗ್ಗಿಂದ ಸಂಜೆಯವರೆಗೆ ನಿರಂತರವಾಗಿ ದರ್ಶನವನ್ನು ಕೂಡ ಮಾಡಬಹುದು. ಮತ್ತು ಸಂಜೆ ವೇಳೆಗೆ ಅಂದ್ರೆ ಎಂಟು ಗಂಟೆ ನಂತರ ಯಾವುದೇ ದರ್ಶನದ ವ್ಯವಸ್ಥೆ ಧರ್ಮಸ್ಥಳದಲ್ಲಿ ಇರಲ್ಲ ಅಂತ ಹೇಳುವಂತಹ ಮಾಹಿತಿಯನ್ನು ಧರ್ಮಸ್ಥಳದ ಆಡಳಿತ ಮಂಡಳಿ ಕೊಟ್ಟಿರುವಂತದ್ದು. ಅಲ್ಲಿಯವರೆಗೆ ಯಾವುದೇ ತೊಂದರೆಗಳಿಲ್ಲದೆ ಅಥವಾ ಯಾವುದೇ ದೇವಸ್ಥಾನದ ದರ್ಶನಕ್ಕೆ ತೊಂದರೆ, ಮಂಜುನಾಥ ಸ್ವಾಮಿಯ ದರ್ಶನಕ್ಕೆ ತೊಂದರೆ ಇಲ್ಲದೆ ನಿರಂತರವಾಗಿ ದರ್ಶನಗಳು ಕೂಡ ಆಗುತ್ತೆ. ಮತ್ತು ವಿಶೇಷ ಪೂಜೆಗಳು ಕೂಡ ಸಲ್ಲಿಕೆ ಆಗುತ್ತೆ. ಅಂದ್ರೆ ಮುಖ್ಯವಾಗಿ ಗ್ರಹಣ ಕಾಲ ಇವತ್ತು ರಾತ್ರಿ ಇದ್ದ ಕಾರಣ ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಬರ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕ್ಷೇತ್ರದಲ್ಲಿ ಬೆಳಿಗ್ಗೆ ಸಮಯದಲ್ಲಿ ಅಂದ್ರೆ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೆ ಯಾವುದೇ ದರ್ಶನಕ್ಕೆ ತೊಂದರೆ ಇಲ್ಲ. ಆ ಬಳಿಕ ಎಂಟು ಗಂಟೆಯ ನಂತರವಾಗಿ ಯಾವುದೇ ದರ್ಶನಕ್ಕೆ ಅವಕಾಶ ಕೂಡ ಇರಲ್ಲ. ಆ ಬಳಿಕ ನಾಳೆ ಚಂದ್ರಗ್ರಹಣ ಆದ ಮೇಲೆ ನಾಳೆ ಬೆಳಿಗ್ಗೆ ಶುದ್ಧೀಕರಣದ ಕೆಲಸ ಕಾರ್ಯಗಳು ಕೂಡ ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಆಗ್ಲಿಕ್ಕಿರುವಂತದ್ದು. ಶ್ರುತಿ.
ಓಕೆ ಆದಿತ್ಯರಾವ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಪ್ರಮುಖವಾಗಿ ಬೆಂಗಳೂರಿನ ಬನಶಂಕರಿ ದೇವಸ್ಥಾನ ಕೂಡ ಇವತ್ತು ಅನೇಕ ಭಕ್ತಾದಿಗಳಲ್ಲಿ ಹೋಗೋದಕ್ಕೆ ಯೋಚನೆ ಮಾಡ್ತಿರ್ತೀರಿ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇವತ್ತು ಬನಶಂಕರಿ ಜನ್ಮ ದಿನೋತ್ಸವ ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ಬನಶಂಕರಿ ದೇವಿಗೆ ಅಭಿಷೇಕವನ್ನ ಕೂಡ ನೆರವೇರಿಸಲಾಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಬನಶಂಕರಿ ಅಮ್ಮನವರ ಮೆರವಣಿಗೆ ಕೂಡ ಇರುತ್ತೆ. ಸೊ ಅದರಲ್ಲೂ ಕೂಡ ಭಾಗಿಯಾಗಬಹುದು. ಸಂಜೆ ಐದು ಗಂಟೆ ನಲವತ್ತೈದು ನಿಮಿಷದ ತನಕ ಕೂಡ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗೆ ಅವಕಾಶ ಇರುತ್ತೆ, ದರ್ಶನಕ್ಕೆ ಅವಕಾಶ ಇರುತ್ತೆ. ಗ್ರಹಣದ ಹಿನ್ನೆಲೆ ಸಂಜೆ ಆರು ಗಂಟೆಗೆ ಸಂಜೆ ಆರು ಗಂಟೆಗೆ ನೀವು ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ತೀರಿ ಅಂದ್ರೆ ಅವಕಾಶ ಇರೋದಿಲ್ಲ. ಕಾರಣ ಸಂಜೆ ಆರು ಗಂಟೆ ಹೊತ್ತಿಗೆ ಬನಶಂಕರಿ ದೇವಸ್ಥಾನ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿರುತ್ತೆ. ಕಾರಣ ಗ್ರಹಣ. ಗ್ರಹಣಕ್ಕೂ ಮುಂಚೆ ಕೂಡ ಶುದ್ಧೀಕರಣ ಆಗುತ್ತೆ. ಗ್ರಹಣ ಅಂತ್ಯಕಾಲ ಆದ ಬಳಿಕವೂ ಕೂಡ ಅಲ್ಲಿ ಶುದ್ಧೀಕರಣ ಕಾರ್ಯಗಳು ಆಗುತ್ತೆ. ಹಾಗಾಗಿ ಸಂಜೆ ಆರು ಗಂಟೆಗೆ ಬಾಗಿಲು ಕ್ಲೋಸ್ ಮಾಡುತ್ತೆ ದೇವಸ್ಥಾನದ ಆಡಳಿತ ಮಂಡಳಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಶಮಿ ಶೆಟ್ಟಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಆ ಶಮಿ ಶೆಟ್ಟಿ, ಪ್ರಮುಖವಾಗಿ ಬೆಂಗಳೂರಿನ ಜನ, ಅದು ಕೂಡ ಇವತ್ತು ಬನಶಂಕರಿ ಅಮ್ಮನವರ ಜನ್ಮ ದಿನೋತ್ಸವ ಅನ್ನೋ ಕಾರಣಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳ ಆಗಮನ ಆಗುತ್ತೆ. ಬಟ್ ಗ್ರಹಣ ಇರೋ ಕಾರಣಕ್ಕೆ ಭಕ್ತಾದಿಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಆಗಿದೆಯಾ? ಯಾವ ರೀತಿ ಸಿದ್ಧತೆಯನ್ನ ಆಡಳಿತ ಮಂಡಳಿ ಮಾಡ್ಕೊಂಡಿದೆ ಅಂತ?
ಶ್ರುತಿ, ಖಂಡಿತವಾಗ್ಲೂ ಇಲ್ಲ. ಇವತ್ತು ಸಾಕಷ್ಟು ಪ್ರಮಾಣದಲ್ಲಿ ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸ್ತಾ ಇರುವಂತದ್ದು. ಅದರಲ್ಲೂ ತಾಯಿಯ ಜನ್ಮೋತ್ಸವ ಸಂಭ್ರಮಾಚರಣೆ ದೇವಸ್ಥಾನದಲ್ಲಿ ಮನೆ ಮಾಡಿರುವ ಕಾರಣದಿಂದಾಗಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ತಾಯಿಗೆ ಅಭಿಷೇಕ ಸೇವೆಯನ್ನ ಮಾಡಲಾಯಿತು. ಜೊತೆಗೆ ಒಂಬತ್ತು ಮೂವತ್ತಕ್ಕೆ ಮಹಾಮಂಗಳಾರತಿಯನ್ನ, ಅಂದ್ರೆ ಈಗ ಸದ್ಯ ತಾಯಿಗೆ ಇವಾಗ ಅಲಂಕಾರ ಸೇವೆ ನಡೀತಾ ಇರುವಂತದ್ದು, ತಾಯಿಯನ್ನ ಅಲಂಕಾರವನ್ನ ಮಾಡ್ತಾ ಇರುವಂತದ್ದು. ದೃಶ್ಯಾವಳಿಯಲ್ಲಿ ಇನ್ನೂ ಕೂಡ ಏನು ತಾಯಿಯ ದರ್ಶನಕ್ಕೆ ಸಾಕಷ್ಟು ಜನ ಬಂದಿದ್ರು ಕೂಡ ಭಕ್ತಾದಿಗಳು ಆದ್ರೂ ಕೂಡ ದರ್ಶನಕ್ಕೆ ಇನ್ನೂ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ತಾಯಿಯ ಅಲಂಕಾರದ ಸೇವೆಯನ್ನ ಮಾಡ್ತಾ ಇರುವಂತದ್ದು. ಒಂದು ಕಡೆ ಇವತ್ತು ಚಂದ್ರಗ್ರಹಣ ಆದ್ರೆ ಇನ್ನೊಂದೆಡೆ ತಾಯಿಯ ಜನ್ಮೋತ್ಸವ ಇರೋದ್ರಿಂದ ಸಾಕಷ್ಟು ವಿಜೃಂಭಣೆಯಿಂದ ದೇವಸ್ಥಾನದಲ್ಲಿ ದೇವರ ಏನು ದರ್ಶನಕ್ಕಿರ್ಬೋದು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ರೆ, ಇನ್ನೊಂದು ಕಡೆ ತಾಯಿಯ ಜನ್ಮೋತ್ಸವ ಇರೋದ್ರಿಂದ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನ ಕೂಡ ಹಮ್ಮಿಕೊಂಡ್ ಹಮ್ಮಿಕೊಂಡಿರುವಂತದ್ದು. ಒಂಬತ್ತುವರೆಗೆ ಮಹಾಮಂಗಳಾರತಿ ನಡೆದ್ರೆ ಇವತ್ತು ವಿಶೇಷವಾಗಿ ತಾಯಿಯ ಜನ್ಮೋತ್ಸವ ಸಲುವಾಗಿ ನವಚಂಡಿಕಾ ಹೋಮವನ್ನ ಕೂಡ ದೇವಸ್ಥಾನದಲ್ಲಿ ಏರ್ಪಡಿಸಿರುವಂತದ್ದು. ಜೊತೆಗೆ ಹನ್ನೊಂದು ಗಂಟೆಯ ನಂತರ ತಾಯಿಯ ಮೆರವಣಿಗೆಯನ್ನ ಕೂಡ ಯಡಿಯೂರು ಮತ್ತು ಕೆ ಆರ್ ರೋಡ್ ಅಲ್ಲಿ ತಾಯಿಯ ಮೆರವಣಿಗೆಯನ್ನ ನಡೆಸಲಾಗುತ್ತೆ. ತದನಂತರ ರಾಹುಕಾಲದ ಅಂದ್ರೆ ನಾಲ್ಕು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ರಾಹುಕಾಲ ಪೂಜೆಯನ್ನ ಮುಗಿಸಿದ ನಂತರ ಇವತ್ತು ಗ್ರಹಣ ಇರುವ ಕಾರಣಕ್ಕಾಗಿ ಆರು ಗಂಟೆಗೆ ದೇವಸ್ಥಾನವನ್ನ ಕ್ಲೋಸ್ ಮಾಡ್ಲಾಗುತ್ತೆ. ಆರು ಗಂಟೆ ನಂತರ ತಾಯಿಯ ದರ್ಶನ ಪಡಿತೀನಿ ಅಂತಂದ್ರೆ ಯಾವುದೇ ಭಕ್ತಾದಿಗಳಿಗೂ ಕೂಡ ತಾಯಿಯ ದರ್ಶನದ ಅವಕಾಶ ಸಿಗೋದಿಲ್ಲ. ಹಾಗಾಗಿ ಬನಶಂಕರಿ ದೇವಸ್ಥಾನಕ್ಕೆ ಯಾರಾದ್ರೂ ಬರ್ತೀರಾ ಅನ್ನುವಂತಹ ಏನಾದ್ರೂ ನಿಟ್ಟಿನಲ್ಲಿ ಇದ್ರೆ ತಾಯಿಯ ಜನ್ಮೋತ್ಸವ ಕಾರಣದಿಂದಾಗಿ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇರೋದಕ್ಕೆ ದರ್ಶನಕ್ಕೆ ಬರ್ತೀನಿ ಅನ್ನೋದಾದ್ರೆ ಯಾರೇ ಭಕ್ತಾದಿಗಳು ದೂರದಿಂದ ಬರೋದಾದ್ರೂ ಕೂಡ ಸಂಜೆ ಆರು ಗಂಟೆಯ ಒಳಗೆ ಬಂದು ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗೋದಿರ್ಬೋದು ಅಥವಾ ತಾಯಿಯ ದರ್ಶನ ಪಡೆಯುವಂತದ್ದು ಮಾಡ್ಕೊಳ್ಳೋದು ಉತ್ತಮ ಅನ್ಬೋದು. ಯಾಕಂತಂದ್ರೆ ಇವತ್ತು ಚಂದ್ರಗ್ರಹಣ ರಾತ್ರಿ ಒಂಬತ್ತು ಐವತ್ತೈದಕ್ಕೆ ಪ್ರಾರಂಭ ಆಗುವ ಹಿನ್ನೆಲೆಯಲ್ಲಿ ಆ ಗರ್ಭಗುಡಿಯಲ್ಲಿ ತಾಯಿಗೆ ದ ಏನು ಗರಿಕೆ ಮತ್ತು ದರ್ಬೆಯನ್ನ ಇಟ್ಟು ಸಂಪೂರ್ಣವಾಗಿ ಇವತ್ತು ಸಂಜೆ ಆರು ಗಂಟೆಗೆ ರಾಹುಲ್ ರಾಹುಕಾಲದ ಪೂಜೆ ಮುಗಿಸಿದ ನಂತರ ಇವತ್ತು ದೇವಸ್ಥಾನವನ್ನ ಬಾಗ್ಲು ಹಾಕ್ಲಾಗತ್ತೆ. ಶ್ರುತಿ.
ಓಕೆ ಶಮಿ ಶೆಟ್ಟಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ಬೆಂಗಳೂರಿನ ದೇವಸ್ಥಾನದ ಪರಿಸ್ಥಿತಿ. ಆದ್ರೆ ನಾ ನೇರವಾಗಿ ದಾವಣಗೆರೆ ಕಡೆ ಹೋಗ್ಬೇಕು. ದಾವಣಗೆರೆಯಲ್ಲೂ ಕೂಡ ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ಪ್ರಮುಖವಾಗಿ ಅಲ್ಲಿರುವಂತಹ ಪ್ರಸಿದ್ಧ ಶ್ರೀ ರಾಘವೇಂದ್ರ ಸ್ವಾಮಿಯ ಮಠದಲ್ಲಿ ವಿಶೇಷ ಸತ್ಯನಾರಾಯಣ ಪೂಜೆ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಹೋಮ ಹವನಗಳನ್ನ ಹಮ್ಮಿಕೊಳ್ಳಲಾಗಿದೆಯಂತೆ. ಅದರಂತೆ ಇವತ್ತು ಚಂದ್ರಗ್ರಹಣದ ಸಂದರ್ಭದಲ್ಲಿ ಯಾರಿಗೆಲ್ಲ ಅನುಕೂಲ ಅನಾನುಕೂಲ, ಏನೆಲ್ಲ ವಿಶೇಷ ಪೂಜೆಗಳನ್ನ ಮಾಡಬೇಕು, ಇದೆಲ್ಲದರ ಕುರಿತು ಕೂಡ ನಮ್ಮ ಪ್ರತಿನಿಧಿ ದಾವಣಗೆರೆ ಪ್ರತಿನಿಧಿ ಮಲ್ಲಿಕಾರ್ಜುನ ಕೈದಾಳೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಿಂದ ಅರ್ಚಕರ ಜೊತೆಗೆ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ಇಂದು ದೇಶಾದ್ಯಂತ ಖಗ್ರಾಸ ಚಂದ್ರಗ್ರಹಣ ಏರ್ಪಟ್ಟಿದೆ. ಸೊ ಈ ಸಂದರ್ಭದಲ್ಲಿ ಯಾರೆಲ್ಲ ಏನೆಲ್ಲ ಮಾಡಬೇಕು, ಮತ್ತು ಈ ಖಗ್ರಾಸ ಚಂದ್ರಗ್ರಹಣದಲ್ಲಿ ಏನೆಲ್ಲ ಸಮಸ್ಯೆ ಆಗುತ್ತೆ, ಮತ್ತು ಯಾರೆಲ್ಲ ಈ ಏನೆಲ್ಲ ಕೆಲಸಗಳು ಮಾಡಬೇಕು, ಗರ್ಭಿಣಿಯರ ಮನೆಗೆ ಇರಬೇಕು ಅಥವಾ ಬೇಡವೋ, ಅಥವಾ ಊಟವನ್ನು ಮಾಡಬೇಕು ಬೇಡವೋ, ಈ ಥರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆಗೆ ರಾಘವೇಂದ್ರ ಮಠದ ಶ್ರೀಗಳು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ, ಅವ್ರು ಏನು ಹೇಳ್ತಾರೆ ಈ ವಿಚಾರ ಸಂಬಂಧಪಟ್ಟಂಗೆ ಏನಾದ್ರು. ಸ್ವಾಮೀಜಿ, ಈಗ ಈ ಖಗ್ರಾಸ ಚಂದ್ರಗ್ರಹಣ ಇಂದು ಏನು ಏರ್ಪಟ್ಟಿದೆ, ಸೊ ಯಾರೆಲ್ಲ ಏನೆಲ್ಲ ಮಾಡಬೇಕು, ಇದು ಬಂದರೆ ಏನು ಅರ್ಥ ಅಂತ?
ಇದು ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಅನ್ನತಕ್ಕಂಥದ್ದು ಸಾಮಾನ್ಯವಾಗಿ ಪ್ರಕೃತಿಯಿಂದ ನಡೆಯತಕ್ಕಂಥದ್ದಾಗಿದೆ. ಈ ಪ್ರಕೃತಿಯಿಂದ ನಡೆಯತಾ ನಡೆಯತಕ್ಕಂಥ ಆಗಿದ್ದರೂ ಕೂಡ ಈ ಸಂದರ್ಭದಲ್ಲಿ ನಮಗೆ ಕೆಲವೊಂದು ನಿಬಂಧನೆಗಳನ್ನು ಶಾಸ್ತ್ರ ಮತ್ತು ಪುರಾಣಗಳು ವಿಧಿಸಿದವೆ. ಇದು ವೈಜ್ಞಾನಿಕವಾಗಿ ಕೂಡ ಈಗ ಪ್ರೂವ್ ಆಗಿರತಕ್ಕಂಥದ್ದಾಗಿದೆ. ಅದನ್ನು ಮೊದಲೇ ಈಗ ವೈಜ್ಞಾನಿಕವಾಗಿ ಏನು ಹೇಳ್ತಿದ್ದಾರೋ ಅದನ್ನು ಹಿಂದೆ ಪುರಾಣಗಳಲ್ಲಿ ಶಾಸ್ತ್ರಗಳಲ್ಲಿ ಅದನ್ನು ಹೇಳ್ಪಟ್ಟಿದ್ದಾರೆ. ಈ ಸೂರ್ಯಗ್ರಹಣ ಈ ಚ ಈ ನಾ ಇವತ್ತು ನಡೀತಾ ಇರತಕ್ಕಂತಹ ಈ ಕ ಖಗ್ರಾಸ ಚಂದ್ರಗ್ರಹಣ ಅಂತಕ್ಕಂಥದ್ದು ಬಹಳ ದೀರ್ಘವಾಗಿರತಕ್ಕಂಥ ಕಾಲ, ಅಂದರೆ ಸುಮಾರು ಮೂರುವರೆ ಗಂಟೆಗಳ ತನಕ ಇದು ಗ್ರಹಣ ನಡೀತಾ ಇದೆ. ಈ ಗ್ರಹಣ ನಡೆಯತಕ್ಕಂತಹ ಮೊದಲನೇ ವಿಷಯ ಏನು ಅಂತ ಮೊದಲನೇ ಮೊದಲನೇದಾಗಿ ಮನುಷ್ಯ ಆ ಸಂದರ್ಭದಲ್ಲಿ ತಿನ್ನಬೇಕಾ ಬೇಡ, ಊಟ ಮಾಡಬೇಕಾ ಬೇಡ ಅಂತಕ್ಕಂಥದ್ದು ಅನೇಕ ಸಮಸ್ಯೆಗಳಿರ್ತದೆ. ಹಾಗಾಗಿ ಇದನ್ನೇನು ಮಾಡ್ತಾರೆ ಅಂದರೆ ಈ ಗ್ರಹಣ ಆರಂಭವಾಗುವುದಕ್ಕಿಂತ ಮುಂಚೆ ಒಂದು ನಾಲ್ಕೈದು ತಾಸು ಇದಕ್ಕೆ ನಾವೇನು ಕರಿತೀವಿ, ವೇದ ಅಂತ ಕರಿತೀವಿ. ಅಂದರೆ ವೇದ ಆರಂಭ ಆಗಿರೋದು ಅಂತ ಕರಿತೀವಿ. ವೇದ ಅಂತಂದರೆ ಏನು ಅಂದರೆ ದೋಷಯುಕ್ತವಾಗಿರತಕ್ಕಂಥ ಸಮಯ, ಕಾಲ ಅಂತ ಅರ್ಥ. ಆ ಸಂದರ್ಭದಲ್ಲಿ ತಿನ್ನುವುದಾಯಿತು, ಕುಡುವುದಾಯಿತು, ಅಥವಾ ವಿಶೇಷವಾಗಿ ಏ ಸಮಯ ಸಿಕ್ಕಿದೆ ಮಲ್ಕೊಳ್ಬೇಕು ಅನ್ನತಕ್ಕಂಥದ್ದು ಕೆಲವರು ಇರ್ತದೆ. ಆ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ಗರ್ಭಿಣಿಯರು ಮನೆಯಿಂದ ಹೊರಗೆ ಬರಬೇಕಾ ಬೇಡ ಅನ್ನತಕ್ಕಂಥ ಒಂದು ವಿಷಯ ಇದೆ. ಈ ವಿಷಯ ಏನು ಅಂತಂದರೆ ಆ ಗರ್ಭಿಣಿಯರು ಆ ಸಂದರ್ಭದಲ್ಲಿ ಹೊರಗೆ ಬರಬಾರ್ದು. ಯಾಕೆ ಅಂತಂದರೆ ಆ ಗ್ರಹಣದಲ್ಲಿ ಏನು ಒಂದು ಸೂರ್ಯನ ಕಿರಣ ಆಗಿರಬಹುದು, ಚ ಸೂರ್ಯನ ಗ್ರಹಣದಲ್ಲಿ ಚಂದ್ರನ ಗ್ರಹಣ ಆಗದ ಕಾರಣ ಚಂದ್ರನ ಕಿರಣ ಆಗಿರ್ಬೋದು, ಇದೇನಾಗತ್ತೆ ಅಂದರೆ ವಿಷಯುಕ್ತವಾಗಿ ಅದು ಇರ್ತದೆ. ಆ ವಿಷಯುಕ್ತ ಯುಕ್ತವಾಗಿರೋದ್ರಿಂದ ಆ ಬಿದ್ದಿರತಕ್ಕಂತಹ ಕಿರಣ ತಾಯಿಯ ಮೂಲಕವಾಗಿ ಗರ್ಭವನ್ನು ತಲುಪಿ ಆ ಗರ್ಭದಲ್ಲಿರತಕ್ಕಂಥ ಮಗುವಿಗೆ ಯಾವುದೇ ವಿಧವಾಗಿರ್ತಕ್ಕಂತಹ ತೊಂದರೆ ಆಗಬಾರ್ದು ಅನ್ನತಕ್ಕಂಥ ದೃಷ್ಟಿಯಿಂದ ಗರ್ಭಿಣಿಯರು ಆ ಸಂದರ್ಭದಲ್ಲಿ ಹೊರಗೆ ಬರಬಾರ್ದು ಅಂತಕ್ಕಂಥ ನಿಯಮವನ್ನು ಅಲ್ಲಿ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ವಿಧಿಸಿದ್ದಾರೆ. ಏ ಏನೂ ಆಗಲ್ಲ ಅಂತ ಏನೂ ಇಲ್ಲ, ನಾವು ಚಾನ್ಸ್ ತಗೊಳ್ಬಾರ್ದು. ಆಗತ್ತೇ ಬಿಡತ್ತೆ, ಅದು ಆಗತ್ತೆ ಅನ್ನತಕ್ಕಂಥ ವಿಷಯ ಇರೋದ್ರಿಂದಲೇ ಅದನ್ನು ಶಾಸ್ತ್ರದಲ್ಲಿ ಬರಬಾರ್ದು ಬರಬಾರ್ದು ಅಂತ ಹೇಳಿದ್ದಾರೆ. ಆ ಕಾರಣದಿಂದ ಯಾರು ಗರ್ಭಿಣಿಯರಿದ್ದೀರಿ, ಒಂದೂವರೆ ಎರಡು ತಾಸು ತನಕ ಆರಾಮಾಗಿ ಮನೆಯಲ್ಲಿದ್ದು ಏನಾಗತ್ತೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಪ್ರಯತ್ನ ಮಾಡಲಾರ್ದೆ ಮನೆಯಲ್ಲಿದ್ದು ತಮ್ಮ ಗರ್ಭವನ್ನು ರಕ್ಷಣೆ ಮಾಡಿ ಮುಂದೆ ಮಗುವಿಗೆ ಏನೋ ತೊಂದರೆ ಆಗಬಾರ್ದು, ಆ ಕಾರಣದಿಂದ ಇದರಲ್ಲಿ ಹೇಳಿರ್ತಾರೆ. ಆದ್ದರಿಂದ ಆ ಗರ್ಭಿಣಿ ಸ್ತ್ರೀಯರು ಮನೆಯಲ್ಲಿರಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ.
ಓಕೆ, ಇದು ರಾಘವೇಂದ್ರ ಸ್ವಾಮಿ ಮಠದ ಅರ್ಚಕರ ಅಭಿಪ್ರಾಯವಾಗಿರ್ತಕ್ಕಂಥ. ಅಂದರೆ ಖಗ್ರಾಸ ಸಂದರ್ಭದಲ್ಲಿ ಗರ್ಭಿಣಿ ಸ್ತ್ರೀಯರು ವೇದ ಟೈಮಲ್ಲಿ ಯಾರು ಕೂಡ ಊಟವನ್ನು ಮಾಡಬಾರ್ದು ಮತ್ತು ಗರ್ಭಿಣಿ ಸ್ತ್ರೀಯರು ಹೊರಗಡೆ ಬರಬಾರ್ದು, ಇದರಿಂದ ಸಮಸ್ಯೆ ಆಗುತ್ತೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಹೋಮ ಹವನಗಳನ್ನ ಮಾಡ್ತೀವಿ ಅನ್ನೋಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. Mallikarjuna Kaidale, Guarantee News, Davanagere.
ಇದು ಪ್ರಮುಖವಾಗಿ ದಾವಣಗೆರೆಯಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಯ ಮಠದ ಅರ್ಚಕರು ಮಾತನಾಡಿದ್ರು. ಇನ್ನ ನೇರವಾಗಿ ಬೆಂಗಳೂರಿನ ಅತಿ ಪ್ರಸಿದ್ಧ ಗವಿ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಹೇಗಿದೆ ಸಿದ್ಧತೆಗಳು ಗ್ರಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಮಧ್ಯಾಹ್ನಕ್ಕೆ ದೇವಸ್ಥಾನ ಕ್ಲೋಸ್ ಅಂತೆ. ಗವಿ ಗಂಗಾಧರೇಶ್ವರ ದೇವಸ್ಥಾನ ಮಧ್ಯಾಹ್ನವೇ ಬಂದಾಗುತ್ತೆ. ನೋಡಿ, ಬೆಳಗ್ಗೆ ಹನ್ನೊಂದು ಗಂಟೆ ತನಕ ಮಾತ್ರ ದೇವರ ದರ್ಶನಕ್ಕೆ ಅವಕಾಶ ಇರುತ್ತೆ. ಮತ್ತೆ ನಾಳೆ ಬೆಳಗ್ಗೆ ಶುದ್ಧೀಕರಣದ ಬಳಿಕ ದೇವಸ್ಥಾನ ಮತ್ತೆ ಓಪನ್ ಆಗುತ್ತೆ. ಆಗ ಪ್ರತಿನಿತ್ಯ ಭಕ್ತಾದಿಗಳು ಬಂದು ಹೆಂಗ ದರ್ಶನ ಮಾಡ್ಕೊಳ್ತೀರೋ ಹಂಗ ಅವಕಾಶ ಇರುತ್ತೆ. ಆದ್ರೆ ಇವತ್ತು ಮಧ್ಯಾಹ್ನಕ್ಕೆ ದೇವಸ್ಥಾನ ಬಂದಾಗಿರುತ್ತೆ, ಅದು ಗಮನಿಸಬೇಕಾಗಿರುವಂತಹ ವಿಚಾರ. ಗ್ರಹಣಕ್ಕೂ ಮೊದಲೇ ಮಧ್ಯಾಹ್ನದ ಹೊತ್ತಿಗೆ ದೇವಸ್ಥಾನ ಬಂದ್ ಮಾಡುವಂತಹ ನಿರ್ಧಾರಕ್ಕೆ ಗವಿ ಗಂಗಾಧರೇಶ್ವರ ದೇವಾಲಯದ ಆಡಳಿತ ಮಂಡಳಿ ನಿರ್ಧಾರ ಮಾಡಿದೆ. ಕಾರಣ ಶುದ್ಧೀಕರಣ ಕಾರ್ಯ ಇರಬಹುದು ಅಥವಾ ಅಲ್ಲಿ ಭಕ್ತಾದಿಗಳನ್ನ ಕಂಟ್ರೋಲ್ ಮಾಡಕ್ಕೆ ಆಗಲ್ಲ. ಸಾಯಂಕಾಲ ತನಕ ನೀವು ಅವಕಾಶ ಮಾಡ್ಕೊಡ್ತೀವಿ ಅಂದ್ರೆ ಭಕ್ತಾದಿಗಳ ಸಂಖ್ಯೆ ಇನ್ನೂ ಹೆಚ್ಚಳ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಹಾಗಾಗಿ ಮುಂಜಾಗ್ರತಾ ಕ್ರಮವಾಗಿ ಮೋಸ್ಟ್ಲಿ ಮಧ್ಯಾಹ್ನಕ್ಕೆ ನಿರ್ಧಾರ ಮಾಡ್ಬಿಟ್ಟಿರ್ತಾರೆ. ಮಧ್ಯಾಹ್ನಕ್ಕೆ ಅವಕಾಶಗಳು ಇರೋದಿಲ್ಲ. ಮಧ್ಯಾಹ್ನಕ್ಕೆ ದೇವಸ್ಥಾನದ ಬಾಗಿಲು ಕಂಪ್ಲೀಟ್ ಆಗಿ ಕ್ಲೋಸ್ ಆಗುತ್ತೆ. ಯಾವಾಗ್ಲೂ ಕೂಡ ಅಲ್ಲಿ ಪ್ರಸಾದ ವಿತರಣೆ ಆಗ್ತಾ ಇತ್ತು, ಬಟ್ ಇವತ್ತು ಪ್ರಸಾದ ಕೂಡ ಇರಲ್ಲ ಬಂದಂತ ಭಕ್ತಾದಿಗಳಿಗೆ ಗ್ರಹಣ ಇರುವ ಕಾರಣದಿಂದ ಅಂತ ಅಲ್ಲಿನ ಆಡಳಿತ ಮಂಡಳಿ ಬಹಳ ಸ್ಪಷ್ಟವಾಗಿ ಮಾಹಿತಿ ಕೊಡ್ತಾ ಇದೆ. ಸೊ ಬೆಂಗಳೂರಿನ ಜನ ಇವತ್ತಾದ್ರೂ ಯಾರಾದ್ರೂ ಗವಿ ಗಂಗಾಧರೇಶ್ವರ ದೇವಾಲಯಕ್ಕೆ ಹೋಗ್ಬೇಕು, ಸಾಯಂಕಾಲಕ್ಕೆ ಅವಕಾಶ ಸಿಗುತ್ತೆ ಅಂದ್ರೆ ಖಂಡಿತ ಇರಲ್ಲ. ಈಗ ಬೆಳಗಿನ ಜಾವ ಹೋಗಿ ದರ್ಶನ ಮಾಡ್ಕೊಂಡ್ರೆ ಅವಕಾಶ ಇರುತ್ತೆ, ಮಧ್ಯಾಹ್ನದ ಬಳಿಕ ಇರಲ್ಲ. ಸೊ ಅಲ್ಲಿ ಗ್ರಹಣಕ್ಕೆ ಸಂಬಂಧಪಟ್ಟಂತಹ ಸಿದ್ಧತೆಗಳು ಹೇಗಾಗಿದೆ, ಜೊತೆಗೆ ಭಕ್ತಾದಿಗಳಿಗೆ ಕೊಡುವಂತಹ ಮಾಹಿತಿ ಏನು, ಆ ಕುರಿತು ನಮ್ಮ ಪ್ರತಿನಿಧಿ ಚರಣ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡು ಬರೋಣ.
ವರ್ಷದ ಕೊನೆಯ ಹಾಗೆ ಎರಡನೇ ಚಂದ್ರಗ್ರಹಣಕ್ಕೆ ಇವತ್ತು ಎಲ್ಲ ಕೂಡ ಕಾತುರ ಆಗಿರುವಂಥದ್ದು. ಪ್ರಮುಖವಾಗಿ ದೇವಾಲಯಗಳಿಗೆ ಈ ಒಂದು ಗ್ರಹಣದ ಏನು ಗ್ರಹಣ ತಟ್ಲಿಕ್ಕೆ ಇರುವಂಥದ್ದು. ಪ್ರಮುಖವಾಗಿ ಸದ್ಯ ನಾನೀಗ ಗವಿಗಂಗಾಧರೇಶ್ವರ ದೇವಾಲಯದಲ್ಲಿ ಇದ್ದೀನಿ. ಭಾದ್ರಪದ ಮಾಸದ ಪೂರ್ಣಿಮಾ ತಿಥಿಯಂದು ಜರುಗಲಿರುವಂತಹ ಈ ಒಂದು ಗ್ರಹಣ ಏನಿದೆ, ಇದರಿಂದಾಗಿ ಚಂದ್ರ ಸಂಪೂರ್ಣವಾಗಿ ಕೆಂಪು ಬಣ್ಣಕ್ಕೆ ತಿರುವಂಥದ್ದು. ಪ್ರಮುಖವಾಗಿ ಬ್ಲಡ್ ಮೂನ್ ಡೇ ಎಂದು ಕೂಡ ಈ ಒಂದು ಗ್ರಹಣವನ್ನ ಕರೆಯಲಾಗತ್ತೆ. ಇನ್ನು ಈ ಒಂದು ಗ್ರಹಣ ಏನಿದೆ, ಇವತ್ತು ಸುಮಾರು ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷದಿಂದ ರಾ ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂದು ಒಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಕೂಡ ಈ ಒಂದು ಗ್ರಹಣ ಕಾಣಿಸಲಿಕ್ಕೆ ಇರುವಂತದ್ದು. ಪ್ರಮುಖವಾಗಿ ಈ ಹಿನ್ನೆಲೆಯಲ್ಲಿ ಭಾರತೀಯ ದೇವಾಲಯಗಳು ಅಂತ ಹೇಳಿದ್ರೆ ದೇವಾಲಯಗಳ ಮೇಲೆ ಈ ಒಂದು ಗ್ರಹಣದ ಪ್ರಭಾವ ಬೀರೋದ್ರಿಂದಾಗಿ ದೇವಾಲಯಗಳಲ್ಲಿ ಸಂಪೂರ್ಣವಾಗಿ ಹನ್ನೊಂದು ಗಂಟೆಯಿಂದನೇ ಕೂಡ ದೇವಾಲಯಗಳನ್ನ ಮುಚ್ಚುವಂತಹ ಕೆಲಸ ಕೂಡ ಆಗ್ಲಿಕ್ಕಿರುವಂತದ್ದು. ಸದ್ಯ ಗವಿಗಂಗಾಧರೇಶ್ವರ ದೇವಾಲಯದಲ್ಲಿ ಗಮನಿಸ್ತಾ ಇರಬಹುದು, ದೇವಾಲಯದಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಇದರ ಜೊತೆಗೆ ಈ ಒಂದು ದೇವಾಲಯದಲ್ಲಿ ಭಕ್ತರು ಕೂಡ ಬಂದಿರುವಂತದ್ದು. ಪ್ರಮುಖವಾಗಿ ಮಧ್ಯಾಹ್ನವೇ ಈ ಒಂದು ದೇವಾಲಯ ಅಂತ ಹೇಳಿದ್ರೆ ಹನ್ನೊಂದು ಗಂಟೆಯ ಸುಮಾರಿಗೆ ಈ ಒಂದು ದೇವಾಲಯ ಕ್ಲೋಸ್ ಆಗೋದ್ರಿಂದಾಗಿ ದೇವಾಲಯಕ್ಕೆ ಭಕ್ತರುಗಳು ಈಗಾಗಲೇ ಬಂದು ದೇವರ ದರ್ಶನವನ್ನ ಪಡೀತಿರುವಂತದ್ದು. ಇನ್ನು ದೇವರಿಗೆ ನೈವೇದ್ಯವನ್ನ ಮಾಡ್ಲಿಕ್ಕಾಗತ್ತೆ. ಈ ಒಂದು ಯಾವುದೇ ರೀತಿಯಾದಂತಹ ಪ್ರಸಾದ ವಿತರಣೆ ಆಗಿರ್ಬೋದು, ಈ ರೀತಿಯಾದಂತಹ ಕೆಲಸಗಳು ಆಗೋದಿಲ್ಲ. ಹನ್ನೊಂದು ಗಂಟೆವರೆಗೂ ದೇವರಿಗೆ ನೈವೇದ್ಯ ಪೂಜೆಯನ್ನು ನಡೆಸಲಾಗುತ್ತೆ. ನೈವೇದ್ಯ ಪೂಜೆಯನ್ನ ನಡೆಸಿದ ಬಳಿಕ ದೇವರಿಗೆ ಆ ಸಂಪೂರ್ಣವಾಗಿ ದೇವಸ್ಥಾನಕ್ಕೆ ದರ್ಪ ದರ್ಪ ಹಾಕಿ ಬಂಧನವನ್ನ ಕೂಡ ಮಾಡಲಾಗುತ್ತೆ. ದರ್ಪಣ ಬಂಧನವನ್ನ ಮಾಡಿ ಸಂಪೂರ್ಣವಾಗಿ ದೇವಸ್ಥಾನವನ್ನ, ಗವಿಗಂಗಾಧರೇಶ್ವರ ದೇವಸ್ಥಾನವನ್ನ ಕ್ಲೋಸ್ ಮಾಡುವಂಥದ್ದು. ಈ ನಿಟ್ಟಿನಲ್ಲಿ ಪ್ರಮುಖವಾಗಿ ಇವತ್ತು ಭಕ್ತರುಗಳು ದೇವಾಲಯಗಳಿಗೆ ಬಂದು ದೇವರ ದರ್ಶನವನ್ನ ಮುಂಜಾನೆ ಪಡಿತಾ ಇರುವಂತದ್ದು. ಇದರ ಜೊತೆ ಜೊತೆಗೆ ಈಗ ಸದ್ಯ ಗಮನಿಸ್ತಾ ಇರಬಹುದು, ದೇವರಿಗೆ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ದೇವರ ಪೂಜೆ ಪುನಸ್ಕಾರ ಏನಿದೆ ಅದಕ್ಕೆ ಆ ಭಕ್ತರು ಕೂಡ ಕಾತುರದಿಂದ ಕಾಯ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಇನ್ನು ಹನ್ನೊಂದು ಗಂಟೆಗೆ ದೇವ ದೇವಾಲಯ ಕ್ಲೋಸ್ ಆದ್ರೆ ಇನ್ನು ಆರಂಭ ಆಗುವಂತದ್ದು ನಾಳೆ ಬೆಳಗ್ಗೆ ಏಳು ಗಂಟೆಯ ಸುಮಾರಿಗೆ. ಈಗಾಗಲೇ ಗವಿಗಂಗಾಧರೇಶ್ವರ ದೇವಾಲಯದಲ್ಲಿ ದೇವರ ಪೂಜೆ ನಡೀತಾ ಇದೆ. ಪ್ರಮುಖವಾಗಿ ಯಾವುದೇ ರೀತಿಯಾದಂತಹ ಆಡಂಬರದ ಪೂಜೆಗಳಾಗಿರ್ಬೋದು, ಆ ರೀತಿಯಾದಂತಹ ಪೂಜೆಗಳು ನಡೀತಾ ಇಲ್ಲ. ಪ್ರಮುಖವಾಗಿ ಗವಿಗಂಗಾಧರೇಶ್ವರ ದೇವಾಲಯಕ್ಕೆ ಹೆಚ್ಚಿನ ಮಟ್ಟಿನಲ್ಲಿ ಆ ಒಂದು ಗ್ರಹಣ ತಟ್ಟುವಂತಹ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ದೇವರಿಗೆ ನೈವೇದ್ಯ ಅಭಿಷೇಕವನ್ನ ಕೂಡ ಮಾಡಿ ಆ ರೀತಿಯಾದಂತಹ ಪೂಜೆಯನ್ನ ಸಲ್ಲಿಸುವಂತದ್ದು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಯಾವ ರೀತಿಯಾಗಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ ಅನ್ನೋದನ್ನ ಕೂಡ ನೀವು ಗಮನಿಸ್ತಾ ಇರಬಹುದು. ಮತ್ತೆ ದರ್ಭ ಬಂಧನಕ್ಕೆ ಕೂಡ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ ಚರಣ್, Guarantee News, ಬೆಂಗಳೂರು.
ಇನ್ನಷ್ಟು ಸುದ್ದಿಗಳ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ಆಯುರ್ಬಲ A ಅಂದರೆ ಆರ್ಥರೈಟಿಸ್ ಅಂತ. ಯಾವುದೇ ಥರನಾದಂಥ ಜಾಯಿಂಟ್ಸ್ ಪೇನ್ ಇರಲಿ, ಮಂಡಿ ನೋವು ಇರಲಿ, ಬ್ಯಾಕ್ ಪೇನ್ ಇರಲಿ, ಶೋಲ್ಡರ್ ಪೇನ್ ಇರಲಿ, ಐದು ತಿಂಗಳು ಸೇವನೆ ಮಾಡಿ ಗುಣವಾಗತ್ತೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Welcome back. ಈ ಧರ್ಮಸ್ಥಳ ಕೇಸ್ ಮುನ್ನೆಲೆಗೆ ಬಂದಾಗಿನಿಂದಲೂ ಕೂಡ ಕೇಳೋದಕ್ಕೆ ಸಿಗ್ತಾ ಇರುವಂತಹ ಒಂದೇ ಒಂದು ಹೆಸರು ಅಂದ್ರೆ ಅದು ಸೆಂಥಿಲ್ ಅವರ ವಿಚಾರ. ಯಾಕೆ ಸೆಂಥಿಲ್ ಅವರ ವಿಚಾರ ಇದರಲ್ಲಿ ತಳಕ್ ಹಾಕಿಕೊಳ್ತಾ ಇದೆ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ? ಬಹುತೇಕರ ಪ್ರಶ್ನೆ ಇದು. ರಾಜ್ಯದಲ್ಲಿ ಭಾರು ಭಾರಿ ಸದ್ದು ಮಾಡಿರುವಂತಹ ಧರ್ಮಸ್ಥಳ ತಲೆಬುರುಡೆ ಪ್ರಕರಣ, ತಲೆಬುರುಡೆ ಪ್ರಕರಣದ ಹಿಂದೆ ಸಂಸದ ಸಸಿಕಾಂತ್ ಸೆಂಥಿಲ್ ಹೆಸರು ಕೂಡ ಪ್ರಸ್ತಾಪ ಆಗ್ತಾ ಇದೆ. ಹೆಸರನ್ನ ಪ್ರಸ್ತಾಪ ಮಾಡಿದ್ದು ಸ್ವತಃ ಮಾಜಿ ಸಚಿವ ಗಾಲಿ ಜನಾರ್ದನ ರೆಡ್ಡಿ ಅವರು. ಬುರುಡೆ ಕೊಟ್ಟು ಕಳಿಸಿದ್ದು ಸೆಂಥಿಲ್ ಅಂತ ಜನಾರ್ದನ ರೆಡ್ಡಿ ಅವರು ಗಂಭೀರ ಆರೋಪ ಮಾಡಿದ್ರು. ಅಧಿವೇಶನ ನಡೆಯುವ ಸಂದರ್ಭದಲ್ಲೇ ಹೆಸರು ಪ್ರಸ್ತಾಪ ಆಯಿತು. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಯಿತು ಈ ಹೆಸರು. ಜನಾರ್ದನ ರೆಡ್ಡಿ ಆರೋಪದ ಬೆನ್ನಿಗೆ ಸೆಂಥಿಲ್ ಅವರು ರಿಯಾಕ್ಷನ್ ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಜನಾರ್ದನ ರೆಡ್ಡಿ ಆರೋಪದ ಬಗ್ಗೆ ಮಾಹಿತಿನ ಪಡೆದುಕೊಂಡಿದ್ದಾರೆ ಸಿಎಂ ಮತ್ತು ಡಿಸಿಎಂ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಮಾಹಿತಿಯನ್ನ ಕೂಡ ನೀಡಲಾಗಿದೆ. ನನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅಂತ ಸೆಂಥಿಲ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ಇದೊಂದು ರಾಜಕೀಯ ಪ್ರಕರಣ ಅಂತ ಸಸಿಕಾಂತ್ ಸೆಂಥಿಲ್ ಅವರು ಹೇಳಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಮಾಹಿತಿ ನೀಡಿದ ಬಗ್ಗೆ ಎಕ್ಸ್ಕ್ಲೂಸಿವ್ ಹೇಳಿಕೆಯನ್ನ ಸೆಂಥಿಲ್ ಅವರು ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡ್ತಾ ಸಂದರ್ಭದಲ್ಲಿ ಹೇಳಿದ್ದಾರೆ. ಸೆಂಥಿಲ್ ಅವರ ಎಕ್ಸ್ಕ್ಲೂಸಿವ್ ಸ್ಟೇಟ್ಮೆಂಟ್ ನಿಮ್ಮ ಗ್ಯಾರಂಟಿ ನ್ಯೂಸ್ ನಲ್ಲಿ.
ಈ ಧರ್ಮಸ್ಥಳ ತಲೆಬುರುಡೆ ಪ್ರಕರಣದಲ್ಲಿ ನಿಮ್ಮ ಹೆಸರು ಒಬ್ಬ ರಾಜಕಾರಣಿ ಹೇಳಿದಾಗ, ಬಹಿರಂಗವಾಗಿ ಜನಾರ್ದನ್ ರೆಡ್ಡಿ ಅವರು ಹೇಳಿದಾಗ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಾಗಿರ್ಬೋದು, ಇಲ್ಲ ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ರಾಜ್ಯ ಕಾಂಗ್ರೆಸ್ ನಾಯಕರುಗಳು ಯಾರಾದರೂ ಸಂಪರ್ಕ ಮಾಡಿದ್ರು ನಿಮ್ಮನ್ನು ಅಂತ ಫೋನಲ್ಲಿ ಫೋನ್ ಮೂಲಕ?
ಸಿಕ್ಕಾಪಟ್ಟೆ ನಾಯಕರು ಸಂಪರ್ಕ ಮಾಡಿ ಮಾತಾಡಿದ್ದಾರೆ. ಅದರಲ್ಲಿ ಏನು ನಮ್ಮ ಪಾರ್ಟಿ ಒಳಗಡೆ ಯಾವುದು ಅಂತ ರೀತಿ ಸ್ಪ್ಲಿಟ್ ಎಲ್ಲ ಇಲ್ಲ. Everybody is supporting, everybody thinks it is wrong thing for people to do. ನನ್ನ ವಿರುದ್ಧ ಇದೆಲ್ಲ ಮಾಡಿರೋದು ತಪ್ಪು ಅಂತ ಎಲ್ಲರಿಗೂ.
ಸಿದ್ದರಾಮಯ್ಯ ಅವರು ಮಾತಾಡಿದ್ರು ಸರ್? ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್
ಸಾಹೇಬ್ರ ಜೊತೆಗೆ ಮಾತಾಡಿಲ್ಲ, ಬಟ್ ಮೆಸೇಜ್ ಸಿಕ್ಕಿದೆ.
ಸಿಕ್ಕಿದೆ. ಈ ಧರ್ಮಸ್ಥಳ ತಲೆಬುರುಡೆ ಪ್ರಕರಣದಲ್ಲಿ ನಿಮ್ಮ ಹೆಸರು ಒಬ್ಬ ರಾಜಕಾರಣಿ ಹೇಳಿದಾಗ, ಬಹಿರಂಗವಾಗಿ ಜನಾರ್ದನ್ ರೆಡ್ಡಿ ಅವರು ಹೇಳಿದಾಗ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಾಗಿರ್ಬೋದು ಇಲ್ಲ ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ರಾಜ್ಯ ಕಾಂಗ್ರೆಸ್ ನಾಯಕರುಗಳು ಯಾರಾದರೂ ಸಂಪರ್ಕ ಮಾಡಿದ್ರು ನಿಮ್ಮನ್ನು ಅಂತ ಫೋನಲ್ಲಿ ಫೋನ್ ಮೂಲಕ?
ಸಿಕ್ಕಾಪಟ್ಟೆ ನಾಯಕರು ಸಂಪರ್ಕ ಮಾಡಿ ಮಾತಾಡಿದ್ದಾರೆ. ಅದರಲ್ಲಿ ಏನು ನಮ್ಮ ಪಾರ್ಟಿ ಒಳಗಡೆ ಯಾವುದು ಅಂತ ರೀತಿ ಸ್ಪ್ಲಿಟ್ ಎಲ್ಲ ಇಲ್ಲ. Everybody is supporting, everybody thinks it is wrong thing for people to do. ನನ್ನ ವಿರುದ್ಧ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ದೂರವಾಣಿ ಸಂಪರ್ಕದಲ್ಲಿ. ಮಾರುತಿ, ಸೆಂಥಿಲ್ ಅವರ ಹೆಸರು ದೊಡ್ಡ ಮಟ್ಟದಲ್ಲಿ ಕೇಳೋದಕ್ಕೆ ಸಿಕ್ಕಿತ್ತು, ಧರ್ಮಸ್ಥಳ ಕೇಸ್ನ ಹಿಂದೆ ಇವರ ಕೈವಾಡ ಇದೆಯಾ ಅಂತ. ಅದಕ್ಕೆ ಅವ್ರು ಕೊಟ್ಟಿರುವಂತಹ ಸ್ಪಷ್ಟೀಕರಣ ಏನು, ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ?
ಶ್ರುತಿ, ಕಳೆದ ಹದಿನೈದು ದಿನಗಳ ಹಿಂದೆ ಈ ತಲೆಬುರುಡೆ ತಂದುಕೊಟ್ಟಿತ್ತು ಮತ್ತೆ ಇದರ ಮಾಸ್ಟರ್ ಮೈಂಡೇ ಆ ತಮಿಳುನಾಡು ಸಂಸದ ಆಗಿರುವಂತಹ ಕಾಂಗ್ರೆಸ್ ನಾಯಕ ಸೆಂಥಿಲ್ ಅನ್ನುವಂತ ಒಂದು ಆರೋಪವನ್ನ ಮಾಜಿ ಸಚಿವ ಗಾಲಿ ಜನಾರ್ದನ್ ರೆಡ್ಡಿ ಅವರು ಮಾಡಿದ್ರು. ಅದಾದ ಬಳಿಕ ನಿನ್ನೆ ಗ್ಯಾರಂಟಿ ನ್ಯೂಸ್ಗೆ ಸಂದರ್ಶನ ಸಂದರ್ಶನ ಕೊಟ್ಟಿರುವ ವಿಚಾರದಲ್ಲಿ ಆ ಸ್ಪಷ್ಟ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟಪಡಿಸಿದ್ದಾರೆ, ಇದಕ್ಕೂ ಮತ್ತೆ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ. ಆದ್ರೆ ಈ ಪ್ರಕರಣ ಯಾವಾಗ ಈ ರೀತಿಯಾಗಿ ಸೆಂಥಿಲ್ ಅವರ ಹೆಸರು ಬಹಿರಂಗವಾಗಿ ಆ ಹೇಳಿದ್ರು, ಆ ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ ನಾಯಕರು, ಅದರಲ್ಲೂ ವಿಶೇಷವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಚೇರಿಯಿಂದ ಹಾಗೂ D C M D K Shivakumar K P C C ಇಂದ ಅವ್ರಿಗೆ ಕರೆ ಹೋಗಿ ಇದರ ಬಗ್ಗೆ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ, ಇದು ನಿಮ್ಮ ಪಾತ್ರ ಏನಾದ್ರೂ ಇದೆಯಾ ಅನ್ನುವಂತ ಒಂದು ಮಾಹಿತಿ ಸಂಗ್ರಹ ಮಾಡುವಂತದ್ದು ನಿಜ. ಹಾಗಾಗಿ ನಿನ್ನೆ ವಿಶೇಷ ಸಂದರ್ಶನದಲ್ಲೂ ಕೂಡ ಸೆಂಥಿಲ್ ಅವರು ಈ ವಿಚಾರದ ಈ ಪ್ರಶ್ನೆಗೆ ನಮಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಆ ಮುಖ್ಯಮಂತ್ರಿ ನೇರವಾಗಿ ನಾನು ಕರೆ ಮಾಡಲಿಲ್ಲ, ಆದ್ರೆ ಮುಖ್ಯಮಂತ್ರಿ ಕಚೇರಿಯಿಂದ ನನ್ನಿಂದ ಮಾಹಿತಿ ಪಡೆದಿದ್ದು ನಿಜ. ಅದೇ ರೀತಿ ಕೆಪಿಸಿಸಿ ಇಂದಲೂ ಕೂಡ ನನ್ನಿಂದ ಮಾಹಿತಿ ಪಡೆದಿರೋದು ನಿಜ. ನನಗೂ ಮತ್ತೆ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ, ರಾಜಕೀಯ ಪ್ರೇರಿತವಾದಂತಹ ಒಂದು ಪ್ರಕರಣ ನನ್ನ ಹೆಸರನ್ನು ಎಳೆತರಲಾಗಿದೆ ಅನ್ನುವಂತಹದ್ದನ್ನು ಕೂಡ ಗ್ಯಾರಂಟಿ ನ್ಯೂಸ್ ಮಾಡಿದಂತಹ ವಿಶೇಷ ಸಂದರ್ಶನದಲ್ಲಿ ಸ್ಪಷ್ಟಪಡಿಸಿದ್ದಾರೆ ಶ್ರುತಿ.
ಓಕೆ ಮಾರುತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಬುರುಡೆ ಗ್ಯಾಂಗ್ನ ರೂವಾರಿ ಚಿನ್ನಯ್ಯ ಆಲ್ರೆಡಿ ಆತನನ್ನ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಹದಿನಾಲ್ಕು ದಿನಗಳ ಕಾಲ ಆತನನ್ನ ನ್ಯಾಯಾಂಗ ಬಂಧನಕ್ಕೆ ವಿಧಿಸಿ ಆದೇಶ ನೀಡಲಾಗಿರುವ ಪರಿಣಾಮ ನಿನ್ನೆ ರಾತ್ರೋರಾತ್ರಿನೇ ಎಸ್ಐಟಿ ಅಧಿಕಾರಿಗಳು ಚಿನ್ನಯ್ಯನನ್ನ ಶಿವಮೊಗ್ಗ ಕಾರಾಗೃಹಕ್ಕೆ ಶಿಫ್ಟ್ ಮಾಡಿದ್ದಾರೆ. ಶಿವಮೊಗ್ಗ ಕೇಂದ್ರ ಕಾರಾಗೃಹದಲ್ಲಿ mask man alias Chinnaiah Belthangady court ಆದೇಶದ ಹಿನ್ನೆಲೆ ಶಿವಮೊಗ್ಗ ಜೈಲಿಗೆ ಚಿನ್ನಯ್ಯನನ್ನ ಶಿಫ್ಟ್ ಮಾಡಲಾಗಿದೆ. ಶಿವಮೊಗ್ಗದ ಕಾರಾಗೃಹಕ್ಕೆ ಚಿನ್ನಯ್ಯನನ್ನ ಕರೆ ತಂದಿದೆ ಎಸ್ಐಟಿ ಟೀಮ್. ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಶಿವಮೊಗ್ಗದ ಸೆಂಟ್ರಲ್ ಜೈಲಿಗೆ ಚಿನ್ನಯ್ಯ ಎಂಟ್ರಿ ಆಗಿದ್ದಾರೆ. ಶಿವಮೊಗ್ಗ ಜೈಲಧಿಕಾರಿಗಳಿಗೆ ಚಿನ್ನಯ್ಯನನ್ನ ಒಪ್ಪಿಸಿ ಎಸ್ಐಟಿ ಅಧಿಕಾರಿಗಳ ತಂಡ ಅಲ್ಲಿಂದ ವಾಪಸ್ಸಾಗಿದೆ. ಇಂದಿನಿಂದಲೇ ಕಾವೇರಿ ಬ್ಯಾರೆಕ್ನಲ್ಲಿ ಉಳಿದುಕೊಳ್ತಾರೆ ಚಿನ್ನಯ್ಯ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಬೆಳ್ತಂಗಡಿ ಕೋರ್ಟ್ ನೀಡಿ ಆದೇಶವನ್ನ ಕೊಟ್ಟಿರುವ ಪರಿಣಾಮ ಆತನ ನಡವಳಿಕೆ ಗಮನಿಸಿ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ಬೇಕಾ ಮಾಡಬಾರ್ದಾ ಇದೆಲ್ಲವೂ ಕೂಡ ಡಿಸೈಡ್ ಆಗುತ್ತೆ. ಬೇರೆಡೆ ಶಿಫ್ಟ್ ಮಾಡ್ಬೇಕಂದ್ರೂ ಕೂಡ ಒಂದ್ ಸೆಕೆಂಡ್ ಮತ್ತೆ ಪರ್ಮಿಷನ್ ಬೇಕು ಅಂತ ಅನ್ಸುತ್ತೆ ಕೋರ್ಟ್ನಿಂದ, ಗೊತ್ತಿಲ್ಲ. ಸದ್ಯಕ್ಕಂತೂ ಶಿವಮೊಗ್ಗದ ಕೇಂದ್ರ ಕಾರಾಗೃಹದಲ್ಲಿ ಚಿನ್ನಯ್ಯ ಕಾಲ ಕಳೀಲೇಬೇಕಾದಂತಹ ಅನಿವಾರ್ಯತೆ. ಕಾರಣ ಈ ಬುರುಡೆ ಗ್ಯಾಂಗ್ನ ರೂವಾರಿ ಈತನನ್ನ ಬೇಕು ಅಂತಲೇ ಕರೆತಂದು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಲಾಯಿತು. ಈತ ಬಿಟ್ಟಿದ್ದೆಲ್ಲವೂ ಕೂಡ ಬುರುಡೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಎಸ್ I T ಅಧಿಕಾರಿಗಳು ಸರಿಸುಮಾರು ಹನ್ನೆರಡು ಹದಿಮೂರು ದಿನ ಆತನನ್ನ ಕಸ್ಟಡಿಯಲ್ಲೇ ಇರಿಸಿಕೊಂಡು ನಿರಂತರ ವಿಚಾರಣೆ ಮಾಡಿದ ಬಳಿಕ ಒಂದಿಷ್ಟು ಮಾಹಿತಿನ ಕಲೆ ಹಾಕಿ ಕೋರ್ಟ್ಗೆ ಹಾಜರುಪಡಿಸಿದ್ರು. ಈಗ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲೇ ಇರಬೇಕು. ನಿಮ್ಮ ಗ್ಯಾರಂಟಿ ನ್ಯೂಸ್ ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ನ ಡೀಲ್ ಕಹಾನಿಯನ್ನ ಸಾಕ್ಷಿಗಳ ಸಮೇತ ಜನರ ಮುಂದೆ ಇಡುವ ಪ್ರಯತ್ನವನ್ನ ಮಾಡಿತ್ತು. ಜನರ ಮುಂದೆ ಅನ್ನೋದಕ್ಕಿಂತ ಸರ್ಕಾರದ ಮುಂದೆ ಇಡುವ ಪ್ರಯತ್ನಗಳಾಗಿತ್ತು. ಭೋವಿ ನಿಗಮದಲ್ಲಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಸು ಕೊಟ್ರೆ ಟೆಂಡರ್ ಕೊಡುವ ವಿಚಾರದ ಬಗ್ಗೆ ತನಿಖೆಗೆ ಆಗ್ರಹಿಸಲಾಗ್ತಾ ಇದೆ. ಅಧ್ಯಕ್ಷ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಬಳಿಕವೂ ಕೂಡ ಬಿಜೆಪಿ ಪಟ್ಟು ಬಿಡ್ತಾ ಇಲ್ಲ. ಅಮಿತ್ ಶಾಗೆ ದೂರು ಕೊಟ್ಟ ಬಿಜೆಪಿ ಮುಖಂಡ ವೆಂಕಟೇಶ್ ಮೌರ್ಯ, ರಾಷ್ಟ್ರೀಯ ಬೋವಿ ಸಮುದಾಯದ ಅಧ್ಯಕ್ಷ ವೆಂಕಟೇಶ್ ಮೌರ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ. ಅಮಿತ್ ಶಾ ಅವರಿಗೆ ದೂರು ಕೊಟ್ಟಿದ್ದಾರಂತೆ. ಗ್ಯಾರಂಟಿ ನ್ಯೂಸ್ ನಲ್ಲಿ ಬಿಜೆಪಿ ದೂರಿನ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಭೋವಿ ನಿಗಮದಲ್ಲಿ ಆಗಿರುವ ಅವ್ಯವಹಾರ ಪ್ರಕರಣ, ಬಡ ಹೆಣ್ಣು ಮಕ್ಕಳಿಗೆ ತಲುಪಬೇಕಾದ ಯೋಜನೆಯಲ್ಲೂ ಕೂಡ ಕಮಿಷನ್ಗೆ ಡಿಮ್ಯಾಂಡ್ ಇಟ್ಟಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಟಿಂಗ್ ಆಪರೇಷನ್ ಆಗಿತ್ತು. ಅದೇ ಸಾಕ್ಷಿಯನ್ನ ಸರ್ಕಾರದ ಮುಂದೆ ಇಡುವ ಪ್ರಯತ್ನವನ್ನ ಕೂಡ ಗ್ಯಾರಂಟಿ ನ್ಯೂಸ್ ಮಾಡ್ತು. ಗ್ಯಾರಂಟಿ ನ್ಯೂಸ್ ನ ವರದಿಗೆ ಎಚ್ಚೆತ್ತ ಸರ್ಕಾರ ಆತನ ರಾಜೀನಾಮೆ ಪಡೆದುಕೊಂಡಿದೆ ಈಗ. ಬಟ್ ರಾಜೀನಾಮೆ ಸಾಕಾಗಲ್ಲ, ಬದಲಾಗಿ ಆತನ ವಿರುದ್ಧ ಶಿಕ್ಷೆ ಆಗಬೇಕು ಅನ್ನೋ ಕಾರಣಕ್ಕೆ ತನಿಖೆ ಆಗಬೇಕು. ತನಿಖೆಗೆ ಆಗ್ರಹಿಸ್ತಾ ಇದ್ದಾರಂತೆ ಬಿಜೆಪಿಯ ನಾಯಕರು. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮಿತ್ ಶಾ ಅವರ ಗಮನಕ್ಕೂ ಕೂಡ ತರಲಾಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ, ಗೊತ್ತಿಲ್ಲ. ಮುಂದಿನ ಹಂತದಲ್ಲಿ ಬಿಜೆಪಿ ಈ ವಿಚಾರವನ್ನ ಹೇಗೆ ತೆಗೆದುಕೊಂಡು ಹೋಗುತ್ತೆ, ಯಾವ ರೀತಿ ಹೋರಾಟಗಳು ಪ್ರತಿಭಟನೆಗಳು ಆಗತ್ತೆ ಅಂತ ಕಾರಣ ಈ ಹಿಂದೆ ಇದೇ ಕಾಂಗ್ರೆಸ್ ನಾಯಕರೆಲ್ಲ ಫಾರ್ಟಿ ಪರ್ಸೆಂಟೇಜ್ ಕಮಿಷನ್ ಬಿಜೆಪಿ ಮೇಲೆ ಆರೋಪ ಮಾಡ್ತಾ ಬಂದಿದ್ರು. ಬಟ್ ನಿಮ್ಮ ಸರ್ಕಾರದಲ್ಲೂ ಕೂಡ ಈಗ ಸಿಕ್ಸ್ಟಿ ಪರ್ಸೆಂಟೇಜ್ ಕಮಿಷನ್ ಇದೆಯಲ್ಲ, ಈ ವಿಚಾರವನ್ನ ಬಿಜೆಪಿ ನಾಯಕರು ಪ್ರಸ್ತಾಪ ಮಾಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ತನಿಖೆಗಳು ಆಗಬೇಕು ಅನ್ನುವಂತಹ ಆಗ್ರಹ ಬಿಜೆಪಿ ನಾಯಕರದ್ದು. ಇದು ಇವರೆಗಿನ ಅಪ್ಡೇಟ್. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
We are hiring. Join our team as a digital sales executive with one year experience.